ನಾಟಕ ಮಾಡುತ್ತಾ, ನಾಟಕ ನೋಡುತ್ತಾ, ನಟನೆಯ ಮಾಡುತ್ತಾ, ಲೋಕವ ತಿಳಿಯೋಣ ರಂಗ, ಲೋಕವ ತಿಳಿಯೋಣ, ಲೋಕವ ತಿಳಿಯೋಣ ರಂಗ, ಲೋಕವ ತಿಳಿಯೋಣ. ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ. ಹೋಗು ಮುಂದೋಗು ಮುಂದೋಗು. ಹ್ಞೂ ಹೋಗು.
ನನ್ನ ಹೆಸರು ವೆಂಕಟೇಶ್ ಕೋಲಾರ್. ನಾವು ಓದುತ್ತಿರುವುದು ಒಂಬತ್ತನೇ ಕ್ಲಾಸ್.
ಬಾವಿ.
ನಾವಿವತ್ತಿನ ಮಾತಾಡೋದು ಸಂದರ್ಶನ ರಿಪೋರ್ಟರ್. ನಿಮ್ಮ ಹೆಸರು?
ಮಲ್ಲಯ್ಯ.
ನಿಮ್ಮ ಪರಿಚಯ ಹೇಳಿ ಸರ್.
ಯಾವಿ ನೀವು ಯಾರು ಮಾಡ್ತಾರೇನು?
ಸಂಗೀತವನ್.
ಡೈರೆಕ್ಟ್ ಹೋಗ್ಬೇಕು ನೀವೆಲ್ಲ ಹುಡುಗಿಯರು.
ಮಲ್ಲಯ್ಯ ತಿಳಿತೈತಿ ನಿಮಗೆ? ನಾನು ತಾಯಿ ಅಲ್ಲ, ಆಕೆ ಕುಷ್ಠರೋಗ ಇರ್ತೈತಿ. ನಾನು ತಾಯಿ ಅಲ್ಲ, ತಾಯಿಯನ್ನ ಸೌಭಾಗ್ಯನ ಕಳೆದುಕೊಂಡ ಪರಮ ನಿರ್ಭಾಗ್ಯಳು ನಾನು ಅಂತಾಳೆ. ಅಂತಾಳೆ ಇಲ್ಲ ಮತ್ತೆ ಆರಾಮಿಲ್ಲ ಆಕಿಗೆ. ಅವಾಗ ಕರ್ಸಿದ್ದಪ್ಪನೊಂದು ಮಾತು, ಲೋಕ ಸಂಕಲ್ಪದ ಪರಿಜ್ಞಾನವಿಲ್ಲದ ಗಾವಿಲರು ಈ ನಿನ್ನ ಮಾತನ್ನ ನಂಬಬಹುದು ತಾಯಿ, ಆದರೆ ಲೋಕಾತೀತನಾದ ಸನಾತನ ಶಿವಯೋಗಿಯಾದ ಮೈಸೂರಿನ ಬೃಹನ್ ಮಠದ ಶೂನ್ಯ ಸಿಂಹಾಸನಾಧೀಶ್ವರ, ಮೈಸೂರಿನ ಮಠದ ಶೂನ್ಯ ಸಿಂಹಾಸನಾಧೀಶ್ವರ ಕರ್ಸಿದ್ದೇಶನೆಂದು ಕರೆಯಿಸಿಕೊಳ್ಳುವ ಈ ಕರ್ಸಿದ್ದೇಶ್ವರನ ಮುಖದಿಂದ ಬಂದ ಮಾತು ಎಂದಾದರೂ ವಿಷಯ ಆಗಲು ಸಾಧ್ಯ. ಒಂದನೇ ಮಾತು ಭರ್ಜರಿ ಆಗ್ಬಿಡ್ತೇವೆ ಏನು? ಒಂದೇ ಮಾತಿದ ನಂದು ಅಂಜಿಗೆ ಬರ್ತಿತ್ತು, ಮಂದಿ ನೋಡ್ಬಿಡ್ತೇವೆ, ಮಂದಿ ಫುಲ್ ದಿನ ಎರಡು ಸಾವಿರ ಜನ, ಎರಡು ಸಾವಿರ ಎಲ್ಲಿ ಬೇಕಲ್ಲಿ ತೆರಿ ಕಾಣವು. ನಂಗೆ ಮಾತಾಡೋದು ಚಟ ಇತ್ತು, ಅದೊಂದು ಹೇಳಿ ನಿಮ್ಗೆ, ಮೈಕ್ನೇ ಮಾತಾಡೋ ಚಟ ಇತ್ತು ನಮ್ಗೆ. S S L C P L ಆಗ ಕರ್ಸಿದ್ದಪ್ಪನ ಮಠಕ್ಕೆ ಹೋದ್ನ್ಯಾನ. ಕರ್ಸಿದ್ದೇಶ್ವರ ಮಠ ನೋಡ್ರಿ ನೋಡ್ರಿ, ಅಲ್ಲಿ ಕಾರ್ಯಕ್ರಮ ಮಾಡ್ತಾರಲ್ಲ, ಪುರಾಣ ಮಾತಾಡವು. ಆ ಶಿವಲಿಂಗಯ್ಯ ಗುಡಿ ಅಂತಿದ್ರು, ಅವ್ರ ಕೈ ಸ್ವಲ್ಪ ಮಾತಾಡ್ತೀನಿ ರೀ ಅಂತಿದ್ದೆ. ಈಗ ನಾ ಎಲ್ಲಾರು ಹೋಗಿರ್ತಲ್ಲ ಮಾತಾಡಕ, ಈ ನಾಳೆ ನಾಡ್ದು ಬನಶಂಕರಿ ಗುಡಿಗೆ ಗೆಸ್ಟ್ ದಿನ ಎಲ್ಲೇ ಬನಶಂಕರಿ ಜಾತ್ರೆ ಐತಲ್ಲ ನಮ್ಮೂರಾಗ, ಹ್ಮ್ ಅವ್ರೇನಾರ ಮೈಕ್ ಕೊಡ್ಲಿಕ್ಕೆ ಹೋಗ್ತಾ ಅಲ್ಲಿ ಮಾತಾಡ್ತೀನಿ. ಉದಾಹರಣೆ ಹೇಳಿದೆ, ಎಲ್ಲೇ ನಾ ಫಂಕ್ಷನ್ ಹೋಗಿರ್ತೀನಿಲ್ಲ ಮೇಡಮ್ ಅವ್ರು, ಬೆಂಗಳೂರು ಹೋಗಿರ್ತೀನಿ ನಾನು. ಮುಂದೆ ನೀನು ಈ ಕರ್ಸಿದ್ದೇಶ್ವರನ ಅನುಗ್ರಹದಿಂದ ಮಹಾಮಾನ್ಯಳಾಗಿ ಬೆಳಗಬೇಕು ತಾಯಿ. ಇನ್ನೊಮ್ಮೆ ನೀನು ದರ್ಶನಕ್ಕೆ ಬರುವಾಗ ನಿನ್ನ ಪತಿಯೊಂದಿಗೆ ರೋಗಮುಕ್ತಳಾಗಿ ಮೊದಲಿದ್ದ ರೂಪದಲ್ಲಿ ಕಂಗೊಳಿಸುವಂತೆ ಅನುಗ್ರಹಿಸುವೆ. ಹೋಗಿ ಬಾ ತಾಯಿ, ನೂರು ಕಾಲ ಸುಖವಾಗಿ ಬಾಳು. ಶಿವನ ಕರುಣೆ ನಿನ್ನ ಕಾಯಲಿ. ಕರ್ಸಿದ್ದೇಶ್ವರ ಮಹಿಮೆಯ ರುದ್ರರಮಣೀಯ ನಾಟಕದ ಮುನ್ನುಡಿ ಇಂದಿನ ಶುಭ ಸಮಯದಲ್ಲಿ ನಿನ್ನಿಂದ ಪ್ರಾರಂಭವಾಗಲಿ. ಹೋಗಿ ಬಾ ತಾಯಿ, ಹೋಗಿ ಬಾ. ಓಂ ನಮಃ ಶಿವಾಯ.
ಭಕ್ತಿ ಎಂಬ ಕೊಲ ಗಿತ್ತಿ ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಅನ್ನುತ್ತಾ.